ಜೈ ಶ್ರೀರಾಮ್ ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬಂದೇನೆ. ನೋಡಿರಿ ಎಂಥ ಸೂಪರ್ ಆಗ್ಯದ. ಏನಾಗ್ಯದ ಅಂದ್ರೆ ಬೆಟ್ಟದ ನೆಲ್ಲಿಕಾಯಿ ಅಂತಂದಿದ್ವಲ್ಲ, ಅದರದ್ದು ತೊಕ್ಕು ಮಾಡೇನ್ರಿ. ಭಾಳ ಟೇಸ್ಟಿ ಆಗ್ತದೆ ರೀ. ಯಾರ್ಯಾರಿಗೆ ಖಾರ ಖಾರ ಹುಳಿ ಹುಳಿ ಸೇರ್ತದಲ್ಲ ಅವ್ರಿಗೆ ಹೇಳಿ ಮಾಡಿಸಿದಂಥ ರೆಸಿಪಿ ಅದ. ಹೆಂಗೆ ಮಾಡೀನಿ ಅಂಥೇಳಿ ತೋರಿಸ್ಕೊಡ್ತೀನಿ ಬರ್ರಿ. ಅದಕ್ಕಿಂತ ಮುಂಚೆ ಈಗ ನನ್ನ ಚಾನಲ್ ಒಳಗೆ ಬಹಳಷ್ಟು ಜನ ನೋಡದೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ಲಿಕತ್ತೀರಿ. ಅವ್ರು ಪ್ಲೀಸ್ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಲ್ಲ ಅವ್ರಿಗೆ thank you so much. ಇನ್ನೂ ಯಾರು ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಆ ಬೆಲ್ ಏನು ಬರುತ್ತಲ್ಲ ಅದು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತದೆ. ಈಗ ನೋಡಿರಿ, ನೆಲ್ಲಿಕಾಯಿ ಅಂತೂ ನೋಡಿ ತೋರಿಸಿದೆ, ಅದನ್ನು ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದಂತೂ ಗೊತ್ತದ. ಈಗ ಅದನ್ನು ಈ ರೀತಿ ಹೆಚ್ಚಿಟ್ಕೊಂಡೇನಿ. ಇದಕ್ಕೆ ಒಂದು ಬಟ್ಲದಷ್ಟು ನೆಲ್ಲಿಕಾಯಿ ಅದ, ಅದಕ್ಕೊಂದು 4ರಿಂದ 5 ಹಸಿಮೆಣ್ಸಿಕಾಯಿ ಹಾಕೇನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನಿ. ಇದು ನೀವು 6 ತಿಂಗಳು ಬೇಕಾದ್ರೆ ಇಟ್ಕೊಂಡು ತಿನ್ಬೋದು, ಆದ್ರೆ ಹೆಂಗೆ ಇಡಬೇಕು, ಫ್ರೀಝರ್ನಾಗ ಇಡಬೇಕು. ಅಂದಾಗ ನಿಮಗೆ ಚಲೋ ಉಳಿತದೆ, ಅಥವಾ ಫ್ರಿಜ್ನಾಗ ಇಟ್ಟರು ನಡೀತದೆ ರೀ. ಈಗ ಇದಕ್ಕೆ ಹಿಂಗೆ ಹಾಕಿದೆ. ಈಗ ಒಂದೂವರೆ ಸಣ್ಣ ಸ್ಪೂನ್ ಅದ ರೀ, ಅದರಲ್ಲೇ ಮೆಂತ್ಯ ಪುಡಿ ಹಾಕಿದೆ. ಇಲ್ಲಾಂದ್ರೆ ನೀವೇನು ಒಂದು ಸ್ಪೂನ್ ಅಳತೆ ತಗೋತಿರಲ್ಲ, ಅದರೊಳಗೆ 2 ಸ್ಪೂನ್ ಉಪ್ಪು, ಕಾಲು ಭಾಗದಷ್ಟು ಮೆಂತ್ಯ ಪುಡಿ ಹಾಕಬೇಕು. ಈಗ ಕಾದ ಎಣ್ಣೆ ಅದಲ್ಲ, ಅದನ್ನು ಹಾಕೋಣಂತ. ಯಾಕಂದರೆ ಇದನ್ನು ನೈಸಾಗಿ ಮಿಕ್ಸಿ ಒಳಗೆ ಆಗಬೇಕಾಗ್ತದೆ. ನಾವು ನೀರು ಒಟ್ಟ ಮುಟ್ಸಂಗಿಲ್ಲ ಇದಕ್ಕೆ. ಹೀಗಾಗಿ ಒಂದು ಸ್ವಲ್ಪ ಕಾದ ಎಣ್ಣೆ, ಉಪ್ಪಿನಕಾಯಿ ಸಂಬಂಧ ಮಾಡಿಟ್ಕೊಂಡಿದ್ನಲ್ಲ ಅದೇ ಎಣ್ಣೆ ಇಟ್ಕೊಂಡಿದ್ದೆ, ಅದನ್ನು ಹಾಕೀನಿ. ಭಾಳಷ್ಟು ಜನ ಉಪ್ಪಿನಕಾಯಿ ಲೈಕ್ ಮಾಡಿದ್ರಿ. ಈಗ ಆಯ್ತು ನೋಡ್ರಿ, 4-5 ದಿವಸ ಆತು ಅದನ್ನು ಮಾಡಿಟ್ಟು ಉಪ್ಪಿನಕಾಯಿ. ಈಗಂತೂ ಏನು ಟೇಸ್ಟಿ ಆಗ್ಯದ್ರಿ ಹೇಳ್ತೀನಿ, ಭಾಳ ಟೇಸ್ಟಿ ಆಗ್ಯದ. ನೀವು ಮನೆ ಒಳಗೆ ಟ್ರೈ ಮಾಡಿರಿ ಆ ಉಪ್ಪಿನಕಾಯಿನ, ತೊಕ್ಕು ಕೂಡ ಅಷ್ಟೇ ಚಲೋ ಆಗ್ತದೆ. ಈಗ ತೊಕ್ಕು ಎಲ್ಲ ಕೆಲವೊಬ್ರಿಗೆ ಹುಣ್ಸಿಕಾಯ್ದು ತಡೆಯಂಗಿಲ್ಲ, ತ್ರಾಸಾಗ್ತದೆ ರೀ ಪಿತ್ತ ಅಂತ ಹೇಳಿ ಇದು. ಆದರೆ ಈ ನೆಲ್ಲಿಕಾಯ್ದು ಮಾಡಿದ್ರೆ ಪಿತ್ತನೂ ಆಗಂಗಿಲ್ಲ, ಆಮೇಲೆ ತಿನ್ಲೂಬೋದು, ಹೆಲ್ತಿಗೂ ಬಹಳ ಒಳ್ಳೇದಿದು. ವಿಟ್ಯಾಮಿನ್ ಸಿ ಇರ್ತದೆ ಇದ್ರಾಗ. ಸೋಡ್ರಿ, ನಿಮ್ಮ ಜೊತೆ ಮಾತಾಡ್ಕೋತ ನಾನು ಇದನ್ನು ಅಷ್ಟು ಮಸಾಲೆ ಏನಿತ್ತಲ್ಲ ಮಿಕ್ಸಿಗೆ ಹಾಕೊಂಡ್ಬಿಟ್ಟೆ. ಪೂರಾ ನೈಸ್ ಮಾಡಿ ರುಬ್ಬಬೇಕು ಇದನ್ನು. ಒಂದು ಸ್ವಲ್ಪ ಕೂಡ ಇದಕ್ಕೆ ನೀರು ಮಿಕ್ಸ್ ಮಾಡೋದು ಬೇಡ. ನೀರು ಮಿಕ್ಸ್ ಮಾಡಿದರೆ 2-3 ದಿವಸದಾಗ ಮುಗಿಸ್ಬೇಕಾಗ್ತದೆ. ಅದಕ್ಕೆ ನಾನು ಕಾದ ಎಣ್ಣೆ ಹಾಕೀನಿ, ಫುಲ್ ನೈಸ್ ಆಗಲಿ ಅಂಥೇಳಿ. ನೆಲ್ಲಿಕಾಯಿ ಹುಳಿ ಏನದಲ್ಲ ಅಷ್ಟೇ ಸಾಕು. ತೊಕ್ಕಿಗೆ ನಾವು ಯಾವುದೇ ರೀತಿ ಸಿಹಿ ಮಿಕ್ಸ್ ಮಾಡೋಂಗಿಲ್ಲ. ಇಂಗು, ಉಪ್ಪು, ಆಮೇಲೆ ಮೆಂತ್ಯ ಪುಡಿ ಮುಂದಿತ್ತಂದ್ರೆ, ಆಮೇಲೆ ಖಾರ ಖಾರ ಇತ್ತಂದ್ರೆ ತೊಕ್ಕು ಭಾಳ ಟೇಸ್ಟಿ ಆಗ್ತದೆ ರೀ ಇದು. ಇದು ಭಕ್ರಿಗೆ, ಆಮೇಲೆ ತುಪ್ಪ ಅನ್ನಕ್ಕೆ, ಆಮೇಲೆ ಹುಳಿ ಹುಳಿ ಯಾರಿಗೆ ಹಿಂಗೆ ಹಂಚ್ಕೊಳಿಕ್ಕೆ ಸಾಧನೆ ಹಂಚ್ಕೊಳಿಕ್ಕೆ ಸೇರ್ತದಲ್ಲ, ಭಾಳ ಸೂಪರ್ ಟೇಸ್ಟಿ ಚಟ್ನಿ ಆಗ್ತದೆ. ಇನ್ನೂ ನೆಲ್ಲಿಕಾಯಿ ಬರ್ಲಿಕತ್ತಾವ್ರಿ, ನೀವು ಮಾಡಿ ನೋಡಿರಿ, ಒಂದು ಸ್ವಲ್ಪ ಮಾಡಿ ನೋಡಿರಿ, ನಿಮಗೆ ಟೇಸ್ಟಿ ಅನ್ನಿಸ್ತದೆ ಇದು.
ನಾ ಈ ಬೆಟ್ಟದ ನೆಲ್ಲಿಕಾಯ್ದು ನಾಲ್ಕೈದು ಥರದ ರೆಸಿಪಿ ಮಾಡೇನಿ ರೀ. ಈಗ ಇದು ನೋಡ್ರಿ, 5 ನಿಮಿಷ ಕೂಡ ಹಿಡಿಲಿಲ್ಲ ನಂಗೆ ಮಾಡಲಿಕ್ಕೆ, 4 ನಿಮಿಷದಾಗ ಮುಗಿದು ಹೋಗ್ಬಿಟ್ಟದ ನಂದು. ಅದಕ್ಕೆ ಭಾಳ ಸಿಂಪಲ್ ರೆಸಿಪಿ ಅದ ರೀ. ಆಮೇಲೆ ಪ್ಲೀಸ್ ಯಾರು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ನೋಡ್ಲಿಕತ್ತೀರಲ್ಲ, ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ನಾನು ನಿಮ್ಗೆ ತೋರಿಸಿದ್ನಲ್ಲ ಒಂದು ಪಿಕ್ಚರ್, ಯಾವ ರೀತಿ ಹಿಂಗೆ ನಾನ್ ಸಬ್ಸ್ಕ್ರೈಬ್ಡ್ ಅಂಥೇಳಿ ತೋರಿಸ್ಲಿಕತ್ತಾರ, ಅವರು ನೋಡ್ಲಿಕತ್ತಾರ ಭಾಳ ಅಂತೇಳಿ ಬಂದದ, ಅದನ್ನು ತೋರಿಸಿದೆ ನಿಮ್ಗೆ. ಈಗ ನೋಡಿರಿ, ಇದನ್ನೆಲ್ಲ ಚಟ್ನಿ ರುಬ್ಕೊಂಡ್ವಿ, ಎಲ್ಲ ಆತು. ಇದಕ್ಕೆ ಮ್ಯಾಲೆ ಒಗ್ಗರಣೆ ಕೊಡಬೇಕ್ರಿ, ಅಂದ್ರೆ ಟೇಸ್ಟಿ. ನೀವು ಉಪ್ಪಿನಕಾಯಿ ಚಟ್ನಿ ಏನ ಮಾಡ್ರಿ, ಮ್ಯಾಲೆ ಒಗ್ಗರಣೆ, ಇಂಗಿನ ಒಗ್ಗರಣೆ ಕೊಟ್ಟರೆ ಸೂಪರ್ ಇರ್ತದೆ. ಈಗ ಸಾಸ್ವೆ ಒಗ್ಗರಣೆ ಕೊಟ್ಟೇನಿ. ಈಗ ಇದನ್ನು ಚೆಂದಾಗಿ ಕಲಿಸ್ಬಿಡೋಣ ಅಂತ. ಕಲಿಸಿ ನಮಗೆ ರೆಡಿನೇ ಆತ್ರಿ ಇದು ತೊಕ್ಕು. ಈಗ ಒಂದು ಮೊದಲೇ ದಿವ್ಸ ಏನೇ ಟೇಸ್ಟಿ ಇರ್ತದಲ್ಲ, ಬರ್ತಾ ಬರ್ತಾ ಟೇಸ್ಟ್ ಹೆಚ್ಚಿಗೆ ಆಕೋತಾ ಹೋಗ್ತದೆ ರೀ ಈ ತೊಕ್ಕಿಂದ. ಈಗ 4-5 ದಿವಸ ಆತ್ರಿ ನಾ ಈ ತೊಕ್ಕು ಮಾಡಿಟ್ಟು, ಭಾಳ ಟೇಸ್ಟಿ ಆಗ್ಯದ್ರಿ. ನೋಡಿರಿ, ಸೂಪರ್ ಆಗ್ಯದ. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾರ್ಯಾರು ಕಮೆಂಟ್ ಮಾಡಿದ್ದೀರಲ್ಲ ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು. ಮತ್ತೆ ಸಿಗ್ತೀನಿ.